ನಮಸ್ಕಾರ ವೀಕ್ಷಕರೇ. ಜನ ಯಾವ ಮಟ್ಟಕ್ಕೆ ಮೂಢರಾಗಿದ್ದಾರೆ, ಕಲಿಯುಗದ ಅಂತ್ಯ ಯಾಕಾಯ್ತು ಅನ್ನೋದಾದ್ರೆ ಈ ವಿಡಿಯೋಗಳನ್ನ ನೋಡಿ ಅರ್ಥ ಆಗುತ್ತೆ ನಿಮಗೆ. ದೇವರು ಅಂದ್ರೆ ಯಾವ ಮಟ್ಟಕ್ಕಾಗೋಗಿದೆ, ಪೂಜಾರಿಗಳ ಕೈಗೊಂಬೆಗಳು. ಇಲ್ಲಿ ಕಾಳಿದೇವಿ ಎದೆ ಮೇಲೆ ಕಾಲಿಡ್ತಾ ಇದ್ದಾನೆ ಪೂಜಾರಿ, ಅವನೇ ದೇವರು ಅಂತ ಹೇಳ್ಕೊಳ್ತಾ ಇದ್ದಾನೆ. ಇಂಥವ್ರಿಗೆ ಏನ್ ಹೇಳ್ಬೇಕು? ಇದು ನಾರ್ತ್ ಇಂಡಿಯಾದಲ್ಲಿ ಎಲ್ಲೋ ಒಂದ್ ಕಡೆ ಆಗಿದೆ ಬಿಡಿ, ಆದ್ರೂ ಕೂಡ ದೇವರು ಅಂದ್ರೆ ಯಾವ ಮಟ್ಟಕ್ಕೆ ಆಗೋಗಿದೆ. ಇಲ್ಲಿ ಕಾಳಿ ದೇವಿ ಎದೆ ಮೇಲೆ ಕಾಲಿಟ್ಟು ನಾನೇ ದೇವರು ಅಂತಾನೆ ಅಂದ್ರೆ ಅಂತ ಮನುಷ್ಯನ ಏನ್ ಮಾಡ್ಬೇಕು? ಅಂತ ಪೂಜಾರಿಯಿಂದ ನಾವು ಪೂಜೆ ಮಾಡ್ಬೇಕಾ? ಅದನ್ನ ಬಿಡಿ, ಇದು ನಮ್ಮ ರಾಜ್ಯದಲ್ಲೇ ಆಗಿರುವಂತದ್ದು. ಶಿವಲಿಂಗದ ಮೇಲೆ ಕಾಲಿಟ್ಟಿರುವಂತ ಸ್ವಾಮೀಜಿ ಮಂಟೆ ಸ್ವಾಮಿ ಕಾಲಜ್ಞಾನಗಳಲ್ಲಿ ಇಂಥ ವಿಷಯಗಳನ್ನ ಬರೆದಿದ್ರು. ಅದನ್ನ ಈಗ ಕಣ್ಣಾರೆ ನೋಡ್ತಾ ಇದ್ದೀವಿ. ಶಿವಲಿಂಗ ದೇವರು ಅಂತ ನಾವು ಪೂಜೆ ಮಾಡ್ತೀವಲ್ಲ ಭಕ್ತಿಯಿಂದ, ಅಂತ ಶಿವಲಿಂಗದ ಮೇಲೆ ಕಾಲಿಟ್ಟಿದ್ದಾರೆ ಒಬ್ರು ಸ್ವಾಮೀಜಿ. ಅವರನ್ನ ಪೂಜೆ ಮಾಡ್ತಾ ಇದ್ದಾರೆ ಜನ. ಅಂದ್ರೆ ಯಾವ ಮಟ್ಟಕ್ಕೆ ಮೂಢರಾಗಿದ್ದಾರೆ. ದೇವರಿಗಿಂತ ಇಲ್ಲಿ ದೇವದೂತರು ಅಂತ ಹೇಳ್ಕೊಳ್ತಾ ಇರೋರೇ ಜಾಸ್ತಿ ದುಡ್ಡು ಮಾಡ್ತಾ ಇದ್ದಾರೆ, ಹೆಸರು ಮಾಡ್ತಾ ಇದ್ದಾರೆ. ದೇವ್ರ ಹೆಸರಲ್ಲಿ ಇಲ್ಲಿ ದೇವರಿಗೆ ಅವಮಾನ ಮಾಡ್ತಾ ಇದ್ದಾರೆ ಇಂಥ ಸ್ವಾಮೀಜಿಗಳು. ಇಂಥ ಸ್ವಾಮೀಜಿಗಳನ್ನ ನಾವು ಗೌರವಿಸ್ಬೇಕಾ? ಜನ ಯಾವ ಮಟ್ಟಕ್ಕೆ ಮೂಢರಾಗಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗೋದಿಲ್ವಾ? ಒಟ್ನಲ್ಲಿ ಜನ ಮರಳೋ ಜಾತ್ರೆ ಮರಳೋ ಅಂತ ನಾವು ಮಾತಾಡ್ತಾ ಇರ್ತೀವಿ. ಇಲ್ಲಿ ಮಂಟೆ ಸ್ವಾಮಿ ಕಾಲಜ್ಞಾನಕ್ಕೆ ಎಕ್ಸಾಂಪಲ್ ಅನ್ನೋ ಹಾಗೆ ಕಣ್ಮುಂದೆ ನೋಡ್ತಾ ಇದೀವಿ. ದೇವರಿಗೆ ಬೆಲೆ ಅನ್ನೋದು ಇರುವುದಿಲ್ಲ ಅಂತ ಅವರ ಕಾಲಜ್ಞಾನಗಳಲ್ಲಿ ಬರೆದಿದ್ರು. ಅಂತ ಸನ್ನಿವೇಶಗಳಲ್ಲಿ ನೋಡ್ತಾ ಇದೀವಿ. ದೇವರ ವಿಗ್ರಹಗಳು, ದೇವರು ಅಂತ ನಾವು ಪೂಜೆ ಮಾಡ್ತೀವಲ್ಲ, ಅದು ಕಂಪ್ಲೀಟ್ ಆಗಿ ಮಲಿನ ಆಗತ್ತೆ ಅಂತ ಬರೆದಿದ್ರು. ದೇವಸ್ಥಾನಗಳೆಲ್ಲ ಕೊಳಗೇರಿ ರೀತಿ ಬದಲಾಗ್ತವೆ ಅಂದಿದ್ರು, ಅಂಥದ್ದು ಆಗ್ತಾ ಇದೆ. ಅದನ್ನ ಬಿಟ್ಟು ಮರ್ಯಾದೆ ಅನ್ನೋದು ಹೊರಟೋಗುತ್ತೆ. ದೇವರಿಗೆ ಮರ್ಯಾದೆ ಕೊಡೋದಿರುತ್ತಲ್ಲ ಅಂಥದ್ದು ಹೊರಟೋಗುತ್ತೆ. ದೇವರ ಹೆಸರಲ್ಲಿ ಇಂಥ ಕಳ್ಳರಿಗೆ ಮರ್ಯಾದೆ ಕೊಡೋರು ಜಾಸ್ತಿ ಆಗ್ತಾರೆ ಜನರು. ನಾವು ಯಾವುದನ್ನ ನಂಬಬೇಕು, ಯಾವುದನ್ನ ಬಿಡಬೇಕು ಅನ್ನೋ ಪರಿಸ್ಥಿತಿಗೆ ಜನ ಬಂದ್ಬಿಡ್ತಾರೆ. ಅದೇ ರೀತಿ ಇಲ್ಲಾಗಿರೋದು, ಜನ ಮೂಢರಾಗಿ ಅಲ್ಲಿ ಶಿವಲಿಂಗದ ಮೇಲೆ ಆ ಸ್ವಾಮೀಜಿ ಕಾಲಿಡೋಗೆ ಮಾಡಿದ್ದಾರೆ ಅಂದ್ರೆ ಬೇಡ ಬಿಡಿ, ಜನಕ್ಕೆ ಗೊತ್ತಾಗುವುದಿಲ್ಲ, ಏನೋ ಮಾಡಿ ಅಂತ ಹೇಳ್ಬಿಟ್ರು. ಆದ್ರೆ ಅಂತ ಸ್ವಾಮೀಜಿ, ಸಮಾಜನ ತಿದ್ದಬೇಕಾಗಿರುವಂತ ಸ್ವಾಮೀಜಿ ಆ ಲಿಂಗದ ಮೇಲೆ ಕಾಲಿಡ್ತಾನೆ ಅಂದ್ರೆ ಅವನು ಸಮಾಜ ತಿದ್ದವನ, ಸಮಾಜದಿಂದ ದುಡ್ಡು ಕಿತ್ಕೊಂಡು ಅವನು ಹೊಟ್ಟೆ ತುಂಬಿಸ್ಕೊಳ್ಳೋನು ಸ್ವಾಮೀಜಿ ಆಗ್ತಾ ಇದ್ದಾನೆ. ಲಿಂಗದ ಮೇಲೆ ಕಾಲಿಡ್ತಾರೆ, ನಾವು ಪೂಜೆ ಮಾಡುವಂತ ದೇವ್ರ ಮೇಲೆ ಕಾಲಿಡ್ತಾನೆ ಅಂದ್ರೆ ಅಂತವನ್ನ ದೇವ ದೂತ ಅಂತ ನಾವು ನಂಬೇಕಾ? ಜನ ಈಗ್ಲಾದ್ರೂ ಸ್ವಲ್ಪನಾದ್ರೂ ಬದಲಾಗಿ ಕಾಲಜ್ಞಾನಿಗಳಲ್ಲಿ ಇಂಥ ವಿಷಯಗಳನ್ನ ತಿಳಿಸ್ಕೊಂಡೇ ಬಂದಿದ್ದಾರೆ. ದೇವಸ್ಥಾನಗಳು ಹಾಳಾಗಿ ಹೋಗುತ್ತೆ. ಯಾಕೆ ಹಾಳಾಗಿ ಹೋಗುತ್ತೆ ಅಂದ್ರೆ ಈ ತರದ್ದೆಲ್ಲ ನಡೆದಾಗ ಅಲ್ಲಿರುವಂತ ಒಂದು ಎನರ್ಜಿ ಏನಿರುತ್ತೆ, ಎನರ್ಜಿ ಅಲ್ಲಿ ಇರೋದಿಲ್ಲ. ಸ್ಪಿರಿಚುಯಾಲಿಟಿ ಅಂದ್ರೆ ಒಂದು ಭಕ್ತಿ ಮಾರ್ಗ ಏನಿರುತ್ತೆ ಆ ಜಾಗದಲ್ಲಿ ಇರೋದಿಲ್ಲ. ಕಂಪ್ಲೀಟ್ ಆಗಿ ಎನರ್ಜಿನೇ ಇಲ್ಲ ಅಂದ್ರೆ ನಾವು ಅಲ್ಲಿ ಹೋಗೋ ಯೂಸೇ ಇಲ್ವಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ ಜನ. ಯಾವುದೇ ಒಂದು ವಿಗ್ರಹ ಆಗ್ಲಿ ಅದಕ್ಕೊಂದು ಶಕ್ತಿನ ತುಂಬಿರ್ತಾರೆ. ಜನ ಅಲ್ಲಿಗೆ ಹೋದಾಗ ಆ ವಿಗ್ರಹದಿಂದ ಹೊರಗಡೆ ಬರುವಂತ ಪಾಸಿಟಿವ್ನೆಸ್ ಜನರಲ್ಲಿರುವಂತ ಕಷ್ಟನ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರ ಆ ವಿಗ್ರಹಗಳಿಗೆ ಆ ಶಕ್ತಿನ ತುಂಬ್ತಾರೆ. ಇಲ್ಲೇನಾಗ್ತಾ ಇದೆ, ಅಂತ ದೈವಿಕ ಶಕ್ತಿ ಇರುವಂತ ವಿಗ್ರಹಗಳಿಗೆ ತಲೆ ಮೇಲೆ ಕಾಲಿಟ್ಟು ಅವರೇ ದೇವರು ಅಂತ ಮೆರೀತಾ ಇದ್ದಾರೆ ಅಂದ್ರೆ ಏನ್ ಹೇಳೋಣ, ಜನನು ಬುದ್ಧಿ ಕಲಿತಾ ಇಲ್ಲ. ಇಲ್ಲಿ ಸ್ವಾಮೀಜಿಗಳು ಬುದ್ಧಿ ಹೇಳಬೇಕಾದಂತ ಸ್ವಾಮೀಜಿಗಳು ಕಳ್ಳರಾಗಿ ಕಪಟರಾಗಿ ದುಡ್ಡು ಮಾಡೋ ದಂಧೆಗೆ ಇಳಿದ್ಬಿಟ್ಟಿದ್ದಾರೆ. ಇಂಥವ್ರನ್ನ ನೋಡಿದ್ರೆ ಅರ್ಥ ಮಾಡ್ಕೋಬೇಕು. ಒಳ್ಳೆಯವರು ಇದ್ದಾರೆ, ಒಳ್ಳೆ ದಾರಿ ತೋರಿಸ್ತಾ ಇರೋರು ಇದ್ದಾರೆ, ಅಂಥವ್ರನ್ನ ನಾವು ಫಾಲೋ ಮಾಡೋಣ. ಆದ್ರೆ ಇಂಥ ಕಳ್ಳರ ಕಪಟರ ಹಿಂದೆ ಹೋಗೋದು ಬೇಡ ಅಂತ ನಾನು ತುಂಬಾ ಸಲ ಹೇಳ್ತಾನೆ ಇರ್ತೀನಿ. ನಮ್ಮ ಜನ ಏನು ಮಾಡೋದಕ್ಕಾಗೋದಿಲ್ಲ. ಒಂದು ಕುರಿ ಮ್ಯಾ ಅಂದ್ರೆ ಎಲ್ಲಾ ಕುರಿ ಹೋಗುತ್ತಲ್ಲ ಹಿಂದೆ ಅನ್ನೋ ರೀತಿ ಇಲ್ಲಿ ಅವನನ್ನೇ ದೇವರು ಮಾಡಾಕಿದ್ದಾರೆ. ಈ ತರ ದೇವ್ರನ್ನ ಮಾಡೋದಕ್ಕೆ ಹೋಗ್ಬೇಡಿ. ಯಾರು ಕೂಡ ಭೂಮಿ ಮೇಲೆ ದೇವರಿಲ್ಲ. ಸ್ವಾಮೀಜಿಗಳಿರೋದು ನಮ್ಮನ್ನ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋದಕ್ಕೆ, ಒಳ್ಳೆ ದಾರಿ ತೋರಿಸೋದಕ್ಕೆ. ಅದನ್ನ ಬಿಟ್ಟು ಈ ರೀತಿ ಸಂಪ್ರದಾಯ ಆಚರಣೆ ಎಲ್ಲ ಹಾಳು ಮಾಡೋದಕ್ಕೆ ಬೇಕಾ ಇಂಥ ಕಪಟಿಗಳು? ಯೋಚನೆ ಮಾಡಿ ಒಂದ್ಸಲ. ಇಲ್ಲಿ ಅಂತಲ್ಲ, ಎಷ್ಟೆಷ್ಟೋ ಕಡೆ ಈ ತರದ್ದೇ ನಡೀತಾ ಇದೆ. ನಾನೇ ದೇವ್ರು ಅನ್ಕೊಂಡು ಮೆರಿತಾ ಇರೋರು ಎಷ್ಟೆಷ್ಟೋ ಜನ ಇದ್ದಾರೆ. ಇದು ಒಂದ್ರಿಂದನೇ ಸಣ್ಣ ಸಣ್ಣ ಹುಡುಗರೆಲ್ಲ ದೇವ್ರು ಅಂತ ಬದಲಾಗ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಹುಡುಗರು ನೋಡ್ತಾ ಇದೀರಲ್ಲ, ಒಂದ್ 10ರಿಂದ 12 ವರ್ಷದ ಹುಡುಗರೆಲ್ಲ ನಾವೇ ದೇವ್ರು, ನಾನೇ ದೇವ್ರು ಅನ್ನೋ ಲೆವೆಲ್ಗೆ ನಾಟಕ ಆಡೋದನ್ನ ಕಲ್ತ್ಬಿಟ್ಟಿದ್ದಾರೆ. ಕಾರಣ, ದುಡ್ಡು ಬರುತ್ತೆ, ಮರ್ಯಾದೆ ಸಿಗುತ್ತೆ, ಪ್ಲಸ್ ಅವ್ರಿಗೆ ಸಿಗುವಂತ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅಂತ ಸಣ್ಣ ಸಣ್ಣ ಹುಡುಗರೆಲ್ಲ ಆರ್ಟಿಸ್ಟ್ಗಳು ಹಾಕ್ಬಿಡ್ತಾ ಇದ್ದಾರೆ. ಅಂತ ಆರ್ಟಿಸ್ಟ್ಗಳನ್ನ ನಂಬಿ ಜನ ಅವ್ರ ಹಿಂದೆ ಹೋಗ್ತಾ ಇದ್ದಾರೆ ಅಂದ್ರೆ ಜನರನ್ನ ಏನ್ ಹೇಳಬೇಕು? ಇಂಥ ದೇವ್ರುಗಳನ್ನ ನಾವೇ ಸೃಷ್ಟಿ ಮಾಡ್ತಾ ಇದೀವಿ, ಕಳ್ಳರನ್ನ ನಾವೇ ಸೃಷ್ಟಿ ಮಾಡ್ತಾ ಇದೀವಿ. ಒಂದು ಸಲ ಅರ್ಥ ಮಾಡ್ಕೊಳ್ಳಿ.
నాకు కింద కనిపిస్తుంది కాబట్టి కింద చేసేది.
ఇంకోనా? ఇప్పుడు పోగానే మరి ఒక 1,00,000 రూపాయలు ఆడ ఇచ్చి మరి ఇప్పుడు చేస్తా, ఏమేం చేస్తా? పోతాడు పోతాడు, ఆగు నువ్వు ఆగు. రేపు బుధవారం కదా, రేపు చేస్తా చేస్తా.
ನೋಡೋದ್ರಲ್ಲ, ಎಂತೆಂಥದನ್ನ ಕಲಿತಾ ಇದಾರೆ ಹುಡುಗರು. ಓದೋದನ್ನ ಬಿಟ್ಟು ಇಂಥ ದಾರಿಗೆ ಯಾಕೆ ಇಳಿತಾರೆ ಅಂದ್ರೆ ಜನ ಮೂಡ್ರು ಅಂತ ಅರ್ಥ ಆಗಿದೆ. ಅವ್ರ ಹತ್ರದಿಂದ ದುಡ್ಡು ಹೆಂಗ್ ಕಿತ್ಕೋಬೇಕು ಅಂತ ಅರ್ಥ ಆಗಿದೆ. ಈ ತರದಂತೂ ಜನರ ಹತ್ರ ಯಾಮಾರಿಸ್ತಾ ಇರೋರು ತುಂಬಾ ಜನ ಹೋಗ್ಬಿಟ್ಟಿದ್ದಾರೆ. ಯಾವುದೇ ಆಗ್ಲಿ ಒಂದು ಸಲ ಯೋಚನೆ ಮಾಡಿ, ನಾವು ಮಾಡ್ತಾ ಇರೋದು ಸರಿನಾ, ನಾವು ಫಾಲೋ ಮಾಡ್ತಾ ಇರೋ ಗುರು ಸರಿಯಾಗಿದಾರ, ಅವ್ರು ತೋರಿಸ್ತಾ ಇರೋ ದಾರಿ ಸರಿನಾ, ಇಂಥದನ್ನ ತಿಳ್ಕೊಂಡು ಫಾಲೋ ಮಾಡಿ. ಕಳ್ಳರನ್ನ ಕಪಟರನ್ನ ನಂಬೋದಕ್ಕೆ ಹೋಗ್ಬೇಡಿ. ಒಳ್ಳೆಯವರಿದ್ದಾರೆ, ಅಂಥವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅರ್ಥ ಮಾಡ್ಕೊಳ್ಳಿ, ಆ ದಾರಿನಲ್ಲಿ ಹೋಗಿ. ಇಲ್ಲ ಅಂದ್ರೆ ಈ ತರ ಮೋಸ ಹೋಗ್ಲೇಬೇಕಾಗತ್ತೆ. ಇದನ್ನೇ ಕಾಲಜ್ಞಾನಗಳಲ್ಲಿ ತಿಳಿಸಿದ್ದು. ಇವೆಲ್ಲ ಕಾಲಜ್ಞಾನಕ್ಕೆ ಸಾಕ್ಷಿ ಆಗ್ತಾ ಇದ್ದಾವೆ. ದೇವಸ್ಥಾನಗಳು ದಂಧೆಗೆ ಒಳಗಾಗ್ತಾ ಇದ್ದಾವೆ, ದುಡ್ಡಿನ ದಂಧೆ ನಡೀತಾ ಇದೆ ದೇವಸ್ಥಾನಗಳಲ್ಲಿ. ಅಲ್ಲಿ ಭಕ್ತಿ ಅನ್ನೋದು ಇರೋದಿಲ್ಲ ಅಂದಿದ್ರು ಈಗ ಭಕ್ತಿ ಇಲ್ಲ, ಅಲ್ಲೇನಿದ್ರು ದುಡ್ಡೇ ನಡೀತಾ ಇರೋದು. ಇದನ್ನ ಬಿಟ್ರೆ ಕಾಲಜ್ಞಾನಕ್ಕೆ ಸಾಕ್ಷಿ ಆಗುವಂತ ಇನ್ನೊಂದು ವಿಷಯ ಪಾಕಿಸ್ತಾನದಲ್ಲಿ ನಡೆದಿರುವಂತದ್ದು.
ಈ ವಿಡಿಯೋ ನೋಡಿ, ಪಾಕಿಸ್ತಾನದಲ್ಲಿ ಆಗಿರುವಂಥದ್ದು ಏನಂದ್ರೆ, 18 ವರ್ಷ ಆದ ಮೇಲೆ ಮಗನೇ ತಾಯಿನ ಮದುವೆ ಆಗಿದ್ದಾನೆ. ಇಂಥ ಸಿಚುವೇಶನ್ಗಳು ಕಾಲಜ್ಞಾನಗಳಲ್ಲಿ ಅವರವರ ವಾಕ್ಯಗಳಲ್ಲಿ ತಿಳಿಸಿದ್ರು. ಇದ್ರ ಬಗ್ಗೆ ಎಷ್ಟೆಷ್ಟು ಕಮೆಂಟ್ಸ್ಗಳು ಹಾಕಿದ್ದಾರೆ ನೋಡಿ. ಪಾಕಿಸ್ತಾನದಲ್ಲಿ ಈ ತರ ಎಲ್ಲ ನಡೀತಾ ಇದೆ. ನಾವು ಕೇಳಿದ್ವಿ, ಪಾಕಿಸ್ತಾನದಲ್ಲಿ ತಂದೆನೆ ಮಗಳನ್ನ ಮದುವೆ ಆಗೋ ಅಂಥದ್ದೆಲ್ಲ ಸಿಚುವೇಶನ್ಗಳು ನಡೆಯುತ್ತೆ ಅಂತ. ಇಲ್ಲಿ ಈ ತರದ್ದೆಲ್ಲ ನಡೀತಾ ಇದೆ, ಈ ತರದ್ದೇ ನಡೆಯುತ್ತೆ ಅಂತ ಹೇಳಿದ್ರು. ಎಷ್ಟೆಷ್ಟು ಹಾಡುಗಳಲ್ಲಿ, ಅವರ ಜಾನಪದ ಗೀತೆಗಳಲ್ಲಿ ಕೂಡ ಹೇಳಿದ್ದಾರೆ, ಕಲಿಯುಗದಲ್ಲಿ ಅಂತ್ಯದಲ್ಲಿ ಈ ರೀತಿ ಸಿಚುಯೇಷನ್ ನಡೆಯುತ್ತೆ, ಅಧರ್ಮ, ಅನ್ಯಾಯ ಇದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ, ಇದನ್ನೆಲ್ಲ ಸರಿ ಮಾಡುವಂತ ಸಮಯ ಬರುತ್ತೆ. ಹೌದು, ಇದೆಲ್ಲ ಈಗ ಜಾಸ್ತಿ ಆಗಿದೆ, ಮಿತಿ ಮೀರಿದೆ, ಇದನ್ನ ಸರಿ ಮಾಡ್ಲೇಬೇಕು ಅನ್ನೋ ಸಮಯ ಬಂದಿದೆ, ಇನ್ನು ಮುಂದೆ ಶುರು ಆಗುತ್ತೆ ಅನ್ನೋ ಹಾಗೆ ಈಗ ಒಂದೊಂದೇ ಸಿಚುವೇಶನ್ಗಳು ನಡೆಯೋದಕ್ಕೆ ಶುರು ಆಗಿದೆ. ಈ ಅಧರ್ಮ, ಅನ್ಯಾಯ, ಈ ರೀತಿ ಸಿಚುವೇಶನ್ಗಳು ಮುಂದೆ ಪೀಳಿಗೆನ ಹಾಳು ಮಾಡುತ್ತೆ ಅನ್ನೋದಕ್ಕೋಸ್ಕರನೇ ಯುಗ ಯುಗಗಳಲ್ಲಿ ಪರಿವರ್ತನೆಗಳಾಗ್ತಾ ಬಂದಿದೆ. ಅಂತ ಪರಿವರ್ತನೆ ಆಗೋ ಸಮಯ ಈ ಮಿತಿ ಮೀರಿದ ಅಧರ್ಮ ಅನ್ಯಾಯಗಳಿಂದ ಶುರು ಆಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವೆಲ್ಲ ಸಾಕ್ಷಿಗಳು ಕಣ್ಮುಂದೆ ಇರುವಂತದ್ದು.